ಯಗ್ಗಂದೂರ್ದು 91 ಜನದ್ದು ಏನಾಗಿ ಅಲ್ಲಿ ನನ್ನ ಆತ್ಮೀಯ ಸ್ನೇಹಿತರು, ನಮ್ಮ ಕಾರ್ಯಕರ್ತ, ನಮ್ಮ ಲೀಡ್ರುಗಳವರೇ ಆ 91 ಜನದಲ್ಲಿ. ಅಲ್ಲಿ ಆ ಸೊಸೈಟಿಲಿ ಏನು ಅನಾಹುತ ಆಗಿದೆ, 1,84,00,000 ರೂಪಾಯಿ ಮಿಸ್ಅಪ್ರಾಪ್ರಿಯೇಷನ್ ಆಗಿದೆ, ಕಂಪ್ಲೇಂಟ್ ಆಗಿದೆ. ಯಾರ್ಯಾರು ಕಟ್ಟಿದ್ದಾರೆ, ಮೊದಲನೇ ಹಂತದಲ್ಲಿ ಕೊಟ್ಟಿದ್ದಾರೆ, ಎರಡನೇ ಹಂತ ಇನ್ನು 91 ಜನದ ಉಳ್ಕೊಂಡೈತೆ. ದುಡ್ಡು ಕಟ್ಸೋಕ್ಕೆ ಅವ್ರು ಪ್ರಯತ್ನ ಮಾಡ್ತಾರೆ ಸೊಸೈಟಿಯವರು. ಎಲ್ಲ ಸೊಸೈಟಿಲಿ ಬಿಟ್ಬಿಡ್ತಾರೆ ಹಂಗೇನೆ. ಅಲ್ಲಿ ಆಗಿರೋ ಅನಾಹುತಕ್ಕೆ ಆ ಸೆಕ್ರೆಟ್ರಿನ ರಕ್ಷಣೆ ಮಾಡೋಕ್ಕೆ ಇವರ ಹೋರಾಟವೇ ಹೊರತು ರೈತರ ಪರವಾಗಲ್ಲ. ಕೇವಲ 91 ಜನಕ್ಕೆ ಇಲ್ಲಿ ವಿತ್ ರೆಕಾರ್ಡ್. ಆಮೇಲೆ ಈ ರೆಕಾರ್ಡನ್ನ ತೆಗೆದಿರೋದು ನಾನಲ್ಲ, ಹುಣಸೂರಿನ ಪತ್ರಕರ್ತರು ಮೊನ್ನೆನೇ ಹೋಗಿ ಇದು ಯಾಕೆ ಹಿಂಗೆ ಹೇಳ್ತಾ ಇದೆ, ಅವರು ವೀಡಿಯೋದಲ್ಲಿ ಏನೋ ಹಾಕ್ಬಿಟ್ಟಿದ್ರು, ನಾಳೆ ಉಗ್ರ ಹೋರಾಟಕ್ಕೋಸ್ಕರ ರಾಜ್ಯದ ರೈತರೆಲ್ಲ ಬನ್ನಿ ಅಂತ. ಅವರೇ ಹೋಗಿ ನಿಮ್ಮ ಪತ್ರಕರ್ತರು ಹುಣಸೂರವರೇ 2 ಡಿವಿಷನು, ಬಿಳಿಕೆರೆ ಡಿವಿಷನು, ಇದರ ಡಿವಿಷನ್ಗೆ ಹೋಗೋರು. ಎಲ್ಲೆಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ 25 ಸೊಸೈಟಿಗಳು ಲೋನ್ ವಿತರಣೆ ಆಗೋಗೈತೆ ಆಗಲೇ ಒಂದು ತಿಂಗಳಾಗದೆ. ಕೇವಲ ಈ 91 ಜನಕ್ಕೆ ಇದು ಪ್ರಾಬ್ಲಮ್ ಆಫ್ MDCC ಅಲ್ಲ, ಪ್ರಾಬ್ಲಮ್ ಆಫ್ ಈ ಸೊಸೈಟಿಗಳು ನಡ್ಕೊಂಡಂಥ ರೀತಿ ಪ್ರಾಥಮಿಕ ಇವರು. ನಾನು ಕೇಳ್ಬಿಟ್ಟು ಇದು ಏನು ರೀ, ಯಾಕೆ ಏನು ಅಂತ ಕೇಳಿದೆ. ಒಂದು ಆ ಇದ್ರದ್ದು ಧರ್ಮಾಪುರದ್ದು ಆಡಿಟ್ ಆಗಿರಲಿಲ್ಲ. ಆಡಿಟ್ ಆಗದೆ ಯಾವ ಸೊಸೈಟಿಲ್ದ MD ಬ್ಯಾಂಕಲ್ಲಿ ದುಡ್ಡು ಕೊಡ್ತಾರೆ ಹೇಳ್ರಪ್ಪ. ಆಡಿಟ್ ಆಗಿಲ್ಲ, ದುಡ್ಡು ಕಟ್ಟಿದ್ರು ಕೂಡ ಅಪ್ಲಿಕೇಶನ್ ಹಾಕೊಂಡ, ಯಾಕಂದರೆ ಆಡಿಟ್ ಆಗಿಲ್ಲ ಅಂತ. ಯಗ್ಗಂದೂರ್ದು ನೆನ್ನೆ ಇಲ್ಲಿ ಸ್ಟ್ರೈಕ್ ಆಗ್ತಿದ್ದಂಗೆ ಇನ್ನು ಬ್ಯಾಲೆನ್ಸ್ ಅದು ಇದು ಅದು ತಂದಿದ್ದೀನಿ, ಡೇಟ್ ವೈಸ್ ಯಾವತ್ತು ಯಾವತ್ತು ಕಟ್ಟವ್ರೆ. ರೈತ ಕಟ್ಬಿಟ್ಟವನೇ ಅವನಿಗೆ ಒಂದು ವರ್ಷದಿಂದ, ಸೆಕ್ರೆಟ್ರಿ ದುಡ್ಡು ತಿಂದವನೇ, ಅವನಿಗೆ ರಕ್ಷಣೆಗೆ ನಮ್ಮ ಶಾಸಕರು ಹೋರಾಟ ನೆನ್ನೆ. ಇವರು ಸಹಕಾರಿ ಧುರೀಣರು. ಸತ್ಯಸತ್ಯತೆ ತಿಳ್ಕೊಂಡು ಮಾತಾಡಬೇಕಲ್ವಾ? ಈಗ ನಿಮ್ಗೆ ಸತ್ಯ ಗೊತ್ತಾದರೆ ಸಾಕು. ಇಲ್ಲೇ ಐತಲ್ಲ ಇದು ನೋಡಿ, ಯಾವ ಯಾವ ಡೇಟಲ್ಲಿ ಕಟ್ಟವ್ರೇನಂತ. ಯಗ್ಗಂದೂರ್ದು ಇಷ್ಟೇ ಸಮಸ್ಯೆ. ಅವರು ದುಡ್ಡು ಕಟ್ಟಿದ್ರು, ರಿಲೀಸ್ ಮಾಡ್ತಾವ್ರೆ. ಈಗ ಈ ಸೆಕ್ರೆಟ್ರಿ ಯಾರು ಅಂತ ನಂಗೆ ಮಕನೂ ಗೊತ್ತಿಲ್ಲ, ಇದ್ರ ಸಮಸ್ಯೆನೂ ಅಲ್ಲ. ಇದು ಮ್ಯಾಟ್ರ್ ಆಫ್ 42 ಲಕ್ಷದ್ದು. ಇದು ಕಾಪಿಗಳೆಲ್ಲ ಆ ಡೇಟಲ್ಲೇ ಐತೆ, ಅವ್ರಿಗೆ ಹೋಗಿ ಪ್ರಶ್ನೆ ಮಾಡೋರು ಮಾಡ್ಕೊಳ್ಳಿ. ಇದು ನೋಡಿ, ಇದು 27 ಸೊಸೈಟಿಗಳದ್ದು ಎಷ್ಟು ಜನ ರಿನ್ಯೂವಲ್ ಮಾಡ್ಕೊಂಡಿದ್ದಾರೆ, ಎಷ್ಟು ಕೋಟಿ, 130 ಕೋಟಿ ಕೊಟ್ಟಾಗಿದೆ ಹುಣಸೂರು ತಾಲೂಕಿಗೆ. ಸಮಸ್ಯೆ ಇರೋದು 1 ಕೋಟಿ, ಇದೊಂದು 42 ಲಕ್ಷ. ಸಮಸ್ಯೆ ಇರೋದು ಧರ್ಮಾಪುರದ್ದು 1 ಕೋಟಿ. ಧರ್ಮಾಪುರಕ್ಕೆ 2 ಕೋಟಿ 48 ಲಕ್ಷ ಕೊಟ್ಟಾಗಿದೆ. ಇನ್ನು 91 ಜನಕ್ಕೆ 1 ಕೋಟಿ ಕೊಡಬೇಕು. ಇಲ್ಲಿ ಒಂದು ಇದ್ರದ್ದು ರಿನ್ಯೂವಲ್ ತಪ್ಪು ಅವ್ರದ್ದು ಇಟ್ಕೊಬಿಟ್ಟು ರೈತರಿಗೆ ಅನ್ಯಾಯ ಮಾಡೋನು. ರೈತರಿಗೆ ಏನು ಮಾಡಿದ್ದೀನಿ ತಾಲೂಕಲ್ಲಿ ಅಂತ ಹೇಳಿದ್ದೀನಿ ನಿಮಗೆ. ನಾಳೆ ನೀವು ಸತ್ಯ ಸುಳ್ಳು ತಿಳ್ಕೊಬೋದಲ್ವಾ? ಎದೆ ತಟ್ಕೊಂಡು ಹೇಳ್ತೀನಿ ನಾನು. ಸುಮ್ಮನೆ ನಮ್ಮ ಪಾಡಿಗೆ ನಾವು ಇದ್ದೀವಿ. ಇವರೇ ನಮ್ಮನ್ನ ಕೆರೆದು ಕರೆದು ಕೇಳಿದ್ರೆ ಅವರೇ ಗಾಜಿನ ಮನೇಲಿರೋರು. ಇಲ್ಲಿ ನಿಮಗೆ ಸಾಕ್ಷಿ ಇದೆ. 27 ಬ್ಯಾಂಕಲ್ಲಿ ಎಷ್ಟು ಜನಕ್ಕೆ ಎಷ್ಟು ದುಡ್ಡು ಕೊಟ್ಟಿದ್ದೀವಿ ಫೆಬ್ರವರಿವರೆಗೆ. ಇದು ಮಾರ್ಚ್ 1ನೇ ತಾರೀಕಿಂದ ಮೊನ್ನೆ 20 ಸ್ಟ್ರೈಕ್ ಮಾಡಿದ್ರಲ್ಲ ಅಲ್ಲಿವರೆಗೂ 3-3 ದಿನ 4-4 ಜನ 5-5 ಜನಕ್ಕೂ ರಿನ್ಯೂವಲ್ ಮಾಡಿದ್ದಾರೆ. ಆಮೇಲೆ ನನಗೂ ಇದಕ್ಕೆ ಸಂಬಂಧ ಇಲ್ಲ. ನಾನು MD ಯಾವುದೇ ಬ್ಯಾಂಕಿನ ಸರ್ಕಾರಿ ಡೈರೆಕ್ಟ್ರಲ್ಲ, ಮೆಂಬರಲ್ಲ, ಏನೂ ಅಲ್ಲ. ನಾನು ಸೋತ ಮೇಲೆ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಬಂತು ಇದು.
ಆಡಳಿತಾಧಿಕಾರಿ ನೇಮಕ ಮಾಡಿದ್ದೀರಾ ಅಂತ ಹೇಳಿ.
ಒಂದು ನಿಮಿಷ, ಅದಕ್ಕಪ್ಪ ನಾನು ಮಾಡಿರೋದು ಹೈಕೋರ್ಟು 2/1/2023ಕ್ಕೆ ಹೈಕೋರ್ಟ್ ಆದೇಶದಲ್ಲಿ ನಾನು ಆಡಳಿತಾಧಿಕಾರಿ ನೇಮಕ ಮಾಡೋಷ್ಟು ದೊಡ್ಡ ಮಟ್ಟದಲ್ಲಿದ್ದೀನೇನು ರೀ?
ಅಲ್ಲ, ಅವರನ್ನು ನಿಯಂತ್ರಣ ಮಾಡ್ತಿದ್ದೀರಾ ಅಂತ ಸರ್ ನೀವು ಅವರ ಆರೋಪ.
ನಿಮ್ಮ ಸರ್ಕಾರ ಇದೆ, ಹಂಗಾಗಿ ನಿಯಂತ್ರಣ ಮಾಡ್ತಾ ಇದ್ದೀರಾ.
ಹಾಂ, ಹಂಗಾರೆ ಅವರು ಹಂಗೆ ಮಾಡ್ಕೊಬಂದಿದ್ರಾ? ಈ ಆರೋಪಕ್ಕೆ ಏನಾದ್ರು ಸಾಕ್ಷಿ ಬೇಕಲ್ವಾ? ನಿಯಂತ್ರಣ ಮಾಡ್ತಾಯಿದ್ದಾರೆ ಅನ್ನೋದಕ್ಕೆಲ್ಲ ಸಾಕ್ಷಿ ಬೇಕು. ಆಯಿತು, ಅವ್ರ ಹೋರಾಟದಾರ ಸತ್ಯ ಗೊತ್ತಾಯ್ತಾ? ನಿಯಂತ್ರಣ ಮಾಡ್ತಾಯಿದ್ದೀನಿ ಏನಾದರೂ ಒಂದು ಪಕ್ಕಕ್ಕಿಡೋಣ. ಹೋರಾಟ ಯಾವ ರೈತರ ಪರವಾಗಿ ಅಂತಾರ ಗೊತ್ತಾಯ್ತಾ ನಿಮಗೆ? ಇದಾರ ನಂಬ್ತೀರಾ ಅನ್ನೋದು ಅಷ್ಟೇ ಪ್ರಶ್ನೆ ನನಗೀಗ ಜನಕ್ಕೆ ತಿಳಿಸ್ಬೇಕಲ್ಲ. ನಿಮ್ಮ ಮಾಧ್ಯಮ ಬಿಟ್ಟರೆ ನನಗೆ ಏನೂ ಇಲ್ಲ.
ಇದು 91 ಜನಕ್ಕೋಸ್ಕರ ಹೋರಾಟ ಮಾಡ್ತಾವ್ರೆ.
ಹಾಂ,
ಇನ್ನು ಬೇರೆ ಯಾವ ಸೊಸೈಟಿಗೂ ಏನು ಸಮಸ್ಯೆ ಇಲ್ಲ.
ಇಲ್ಲೇ ರೆಕಾರ್ಡ್ ನಿಮ್ಗೆ ಎಲ್ರಿಗೂ ನಾನು ಕಾಪಿ ಕೊಡ್ತಾಯಿದ್ದೀನಲ್ಲ
ಇನ್ನು 25 ಸೊಸೈಟಿಗೂ ಏನು ಸಮಸ್ಯೆ ಇಲ್ಲ.
ಸರ್. ಎಲ್ಲೂ ಇಲ್ಲ, ಇನ್ನೂ ವೀಡಿಯೋಗಳು ಅದೇ. ಸುಮ್ಮನೆ ರಂಪ ಮಾಡ್ಕೊಳ್ಳೋದು ಬೇಡ ಅಂತಲ್ಲ. ಮ್ಯಾನೇಜರ್ಗಳು ಹೇಳೋರೆ, ಎನ್ಕ್ವೈರಿಗಳು ಹೇಳೋರೆ. ಇದು ಇನ್ನೂ ಮುಂದುವರಿತಾ ಹೇಳಬೇಕು ಅಂದರೆ ಅವ್ರ ಅವಧಿಲಿ ಅವ್ರ ಇದರಲ್ಲೇ 10-11 ಹಗರಣ ಇದೆ. ಸುಮ್ಮನೆ ಒಂದೇ ಒಂದು ಹೇಳ್ತೀನಿ, ಇದೇ ಅನ್ಗೂಡಲ್ವೇ ರಿನ್ಯೂವಲ್ ಆಗೈತೆ, 4 ಕೋಟಿ ಅವ್ಯವಹಾರ ಆಗಿದೆ. ಒಂದು ಕಡೆ ರೈತ ಕೊಟ್ಟಿರೋದು ಆ ಸೆಕ್ರೆಟ್ರಿ ಎತ್ಕೊಂಡು ಹೋಗ್ಬಿಟ್ಟವ್ರೆ, ಇನ್ನೊಂದು ಕಡೆ ಸತ್ತಿರೋ ರಸ್ಗೆಲ್ಲ ಲೋನ್ ಮಾಡಿಬಿಟ್ಟು ದುಡ್ಡು ಎತ್ಬಿಟ್ಟವ್ರೆ. ಅವ್ರ ಅಪ್ಪನಿಗೆ ಮಕ್ಕಳಿಗೆಲ್ಲ ನೋಟಿಸ್ ಹೋಗಿದೆ. ಯಾರು ಹೊಣೆ ಇದಕ್ಕೆ? ನನ್ನ ಕಾಲದಲ್ಲಿ ಆಗಿರೋದಾ? ನೀವೇ MLA, ನೀವೇ ಡೈರೆಕ್ಟ್ರು, ನೀವೇ ಎಲ್ಲ ಆರ್ಟಿಸ್ಟು, ನೀವೇ ಡೈರೆಕ್ಟ್ರು, ನೀವೇ ಎಲ್ಲ ನೀವೇ ಮಾಡ್ತಾಯಿದ್ದೀರಿ. ತನಿಖೆಗೆ ಹೋಗಿ ಕೋರ್ಟಲ್ಲಿ ಹೋಗಿ ಸ್ಟೇ ತಂದುಬಿಡೋದು ತನಿಖೆಗೆ. ಈಗ ರೈತಂಗೆ ನೋಟಿಸು, ರೈತ ಕಂಗಾಲಾಗವನೆ, ರೈತಂಗೆ ಹಿಂಸೆ ಕೊಡ್ತೀನಿ ಅವರ ನಾನಾ?
ಇಷ್ಟೆಲ್ಲ ಅವ್ಯವಹಾರ ಯಾಕೆ ಧ್ವನಿ ಎತ್ತಿಲ್ಲ ಸರ್?
ಈಗ 4 ಕೋಟಿ
ಯಾರಪ್ಪ? ಅದಕ್ಕೆ ಹೇಳಿದ್ನಲ್ಲಪ್ಪ, ಧ್ವನಿ ಎತ್ತೋದು ಹಿಂಗೆ ಅವರ ಕರೆದಾಗ ನಾನು ಧ್ವನಿ ಎತ್ತಬೇಕಾಯ್ತದೆ.
ಸರ್, ಈಗ.
ಸುಮ್ಮನೆ ನನ್ನ ಸ್ವಂತಿಕೆ ಒಂದೊಂದು ನಿಮಿಷ ಮುಗಿಸ್ಬಿಡ್ತೀನಿ ಸರ್ ನಿಮ್ಮೆಲ್ಲ ಪ್ರಶ್ನೆಗಳು.